ನೀವು ಕೇಳಿದಂತೆ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಇತಿಹಾಸ. ಕಿತ್ತೂರು ರಾಣಿ ಚೆನ್ನಮ್ಮ ಸಾವಿರದ ಏಳುನೂರ ಎಪ್ಪತ್ತೆಂಟು ರಿಂದ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು, ಇವರು ಕರ್ನಾಟಕದ ಪ್ರಖ್ಯಾತ ಸ್ವಾತಂತ್ರ್ಯ ಹೋರಾಟಗಾರ್ತಿ. ಅವರೇ ಮೊಟ್ಟಮೊದಲಿಗೆ ಬ್ರಿಟಿಷ್ ವಿರುದ್ಧವಾಗಿ ಶಸ್ತ್ರ ಹಿಡಿದು ಹೋರಾಡಿದ ಮಹಿಳಾ ನಾಯಕಿ. ಇವರ ಜನ್ಮ ಒಂದು ಸಾವಿರದ ಏಳುನೂರ ಎಪ್ಪತ್ತೆಂಟು ರಲ್ಲಿ ಬೆಳಗಾವಿ ಜಿಲ್ಲೆಯ ಕಾಕತಿಯಲ್ಲಿ ನಡೆಯಿತು. ಇವರು ಕಿತ್ತೂರಿನ ರಾಜ ಮಲ್ಲಸರ್ಜರ ಪತ್ನಿಯಾಗಿದ್ದರು. ಮಹಾರಾಜನ ಮೃತ್ಯಾನಂತರದ ಬಳಿಕ ಅವರ ಮಕುಟಕ್ಕೆ ಅಧಿಕಾರಿ ಆಗಿರುವ ಮಕನು ಇಲ್ಲದ ಕಾರಣ, ಅವರು ಶಿವಲಿಂಗ ಎಂಬ ಮಕ್ಕಳನ್ನು ದತ್ತು ತೆಗೆದುಕೊಂಡರು. ಆದರೆ ಬ್ರಿಟಿಷ್ ಈ ದತ್ತವನ್ನು ಅಂಗೀಕರಿಸದೆ, ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ಎಂಬ ನೀತಿಯ ಮೂಲಕ ಕಿತ್ತೂರನ್ನು ವಶಪಡಿಸಿಕೊಳ್ಳಲು ಯತ್ನಿಸಿದರು. ಇದರಿಂದ ರಾಣಿ ಚೆನ್ನಮ್ಮ ಅವರು ಬ್ರಿಟಿಷರ ವಿರುದ್ಧ ಹೋರಾಟ ಆರಂಭಿಸಿದರು. ಒಂದು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ರ ಹೋರಾಟದಲ್ಲಿ ಅವರು ತಮ್ಮ ಧೈರ್ಯದಿಂದ ಬ್ರಿಟಿಷ್ ಪಡೆಗೆ ತೀವ್ರ ಪ್ರತಿರೋಧ ನೀಡಿದರು. ಮೊದಲ ಹೋರಾಟದಲ್ಲಿ ಗೆಲುವು ಸಾಧಿಸಿದರೂ, ನಂತರದ ಹೋರಾಟದಲ್ಲಿ ಆಕೆಯನ್ನು ಬಂಧಿಸಿದರು. ಒಂದು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ರ ಏಪ್ರಿಲ್ ಇಪ್ಪತ್ತೊಂದು ರಂದು ಖಾದ್ರಿ ಕೋಟೆಯಲ್ಲಿ ಅವರು ಜೈಲಿನಲ್ಲಿ ವಿಧಿವಶರಾದರು. ರಾಣಿ ಚೆನ್ನಮ್ಮ ಇವರು ಭಾರತೀಯ ಸ್ವಾತಂತ್ರ್ಯ ಚಳವಳಿಯ ಮೊದಲ ನಾಯಕಿಯಾಗಿ ಚಿರಸ್ಮರಣೀಯರಾಗಿದ್ದಾರೆ. Same to speech.